ಇದು ಮೇಡಮ್ ದುಡ್ಡು ಪೋಲಾಗಿದ್ದಂದ್ರೆ ಡಿಪಾರ್ಟ್ಮೆಂಟ್ಲಿ ಮತ್ತು ಸಂಬಂಧಪಟ್ಟ ಏಜೆನ್ಸಿ ಅವರು ಅವ್ರನ್ನ ಬಿಟ್ರೆ ಎಲ್ಲಿ ಪೋಲಾಗಿಲ್ಲ ರೀ. ರೈತಗಂಕರು ಹತ್ತು ಪೈಸೆ ಅಷ್ಟು ಗೊತ್ತಿಲ್ಲ. ಪ್ರತಿಯೊಬ್ಬ ಮುಗ್ಧ ರೈತರನ್ನ ಹಿಡ್ಕೊಂಬಂದಾರ ಇವ್ರು. ಹಿಡ್ಕೊಂಬರೋದು ಯಾವ ರೈತ ಮುಗ್ಧದಾನ ಆ ಮುಗ್ಧ ಮುಗ್ಧ ರೈತನ ಹಿಡ್ಕೊಂಬಂದಾರ. ಹಿಡ್ಕೊಂಬಂದು ಮುಗ್ಧ ರೈತ ಏನೂ ಗೊತ್ತಿಲ್ಲ ನಮ್ಗೆ ಕರ್ಕೊಂಬಂದು ಆ ರೈತಿಗೆ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟಾರೆ. ಫಸ್ಟ್ ಫಸ್ಟ್ ಒಂದೊಂದು ಲಕ್ಷ ಕೊಟ್ಟು ಅವ್ರು ಸ್ಟ್ರಕ್ಚರ್ ಮಾಡಕ್ಕೆ ಹಚ್ಚಿದ್ರಿ ಅವ್ರನ್ನ. ಸ್ಟ್ರಕ್ಚರ್ನ ಮುಗಿದ ನಂತರ ಅವ್ರದ್ದು ಇವ್ರದ್ದು ಅವ್ರಿಗೆ ರೈತಿಗೆ ಏನೂ ಗೊತ್ತಿಲ್ಲ ನಂಗೆ. ಕರೆ ಅಂದ್ರೆ ಇದನ್ನ ಡಿಪಾರ್ಟ್ಮೆಂಟ್ನಾಗ ರೀ ಡಿಪಾರ್ಟ್ಮೆಂಟ್ನಾಗ ಆರ್ ಟಿ ಜಿ ಎಸ್ ಮಾಡ್ಬೇಕಾಯ್ತು. ಆರ್ ಟಿ ಜಿ ಎಸ್ ಮಾಡಿದ್ರೆ ರೈತ ಗೊತ್ತಾಗತ್ತೆ ಅಂತೇಳಿ ಇವರು ಚೆಕ್ ತಂದಾರ. ಇದನ್ನು ಚೆಕ್ ತಂದು ಚೆಕ್ ಕಲೆಕ್ಷನ್ ಹಾಕ್ಯಂದು ಆಗ ಚೆಕ್ ಕಲೆಕ್ಷನ್ ಹತ್ತು ನಿಮಿಷಕ್ಕೆ ಇವ್ರ ಹೆಸರಲ್ಲಿ ಚೆಕ್ ಕೊಟ್ಟು ಅವ್ರದ್ದು ಟ್ರಾನ್ಸ್ಫರ್ ಮಾಡ್ಸ್ಕೊಂಡಾರ. ಇದಕ್ಕೆ ಆರ್ ಟಿ ಜಿ ಎಸ್ ಆಗ್ಬೇಕೈತ್ರಿ, ಆರ್ ಟಿ ಜಿ ಎಸ್ ಆಗಿಲ್ಲ ರೀ ಇದು. ಹಂಗೆ ಸೀದಾ ಚೆಕ್ ತಗೊಂಬಂದಾರ. ರೈತಿಗೆ ಏನೂ ಗೊತ್ತಿಲ್ಲ ಇದ್ರಾಗ. ಇದರ ಡಿಪಾರ್ಟ್ಮೆಂಟ್ಲಿ ಮತ್ತು ಡೀಲರ್, ಹೌದು ಏಜೆನ್ಸಿಯವರು ಮತ್ತು ಡಿಪಾರ್ಟ್ಮೆಂಟ್ಲಿಯವರು ಮುಗ್ಧ ರೈತರನ್ನ ಕರ್ಕೊಂಬಂದು ಇವರು ಅವ್ರಿಗೆ ಮೋಸ ಮಾಡ್ಯಾರ.
ಏಜೆನ್ಸಿ.
ಎ ಸಿ ಬಿ ಪೊಲೀಸ್ಗೆ ಮಾಡಿ.
ಇದನ್ನು ನಾವು ಎ ಸಿ ಬಿ ಸತಿ ಕಂಪ್ಲೇಂಟ್ ಮಾಡೇವಿ. ಆಮ್ಯಾಗ ರೀ ಅದೇ ರೀತಿ ಈ ನಮ್ಮ ಹಾವೇರಿ ತಾಲೂಕಿನಾಗ ಹನಿ ನೀರಾವರಿ ಇದೆ. ಹನಿ ನೀರಾವರಿ ಇದು ಸತ್ ಎರಡು ಸಾವಿರದ ಐದರ ಸತ್ತಾನ. ಎರಡು ಸಾವಿರದ ಐದರಾಗ ಈ ರೈತ ಸತ್ತಾನ.
ಯಾರ್ರೀ ಅವರು?
ಹೈವೇ ಹಾವೇರಿ ಕನಕಾಪುರದಾಗ ಕನಕಾಪುರದಾಗ ರೀ ಬ ಬಸವ ಬಸವರಾಜ್ ಅಂತ ಹೇಳಿ ಸತ್ತಾನ ರೀ. ಗಂಡು ಬಸವರಾಜ್ ಹನುಮಂತಪ್ಪ ಮುದ್ಯರ್ ಕನಕಾಪುರದವ ಬಸವರಾಜ್ ಎರಡು ಸಾವಿರದ ಐದರಾಗ ತೀರ್ಕೊಂಡಾನ.
ಯಾವಾಗ ಯಾವಾಗ ಹೋಗಿ ತೀರ್ಕೊಂಡಿದ್ದಾರೆ ಅವರು?
ಎರಡು ಸಾವಿರದ ಐದರಾಗ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಐದು ಅವಾಗ ತೀರ್ಕೊಂಡಾನ ರೀ ಇವ. ಇವ್ರು ಎರಡು ಸಾವಿರದ ಐದರಾಗ ತೀರ್ಕೊಂಡಾನ. ಇವ್ರು ಎರಡು ಸಾವಿರದ ಏಳರಾಗ ಬಿಲ್ ಮಾಡ್ದಾರ. ಸತ್ತಿನ ಅವನ ಹೆಸರೇ ಡ್ರಿಪ್ ತಿಕ್ಕಂದಾರ,
ಸಬ್ಸಿಡಿ ತೊಗೊಂಡಿದ್ದಾರೆ.
ಸಬ್ಸಿಡಿ ತಗೊಂಡಾರ ಅವನ ಸತ್ತಿ ಮ್ಯಾಗ. ಒಂದೇದ್ರಿ. ಇನ್ನೂ ಒಂದು ಅರ್ಜಿ ಈ ಹೆಸರ್ಲಿ ಮಾ ಭೀಮನಗೌಡ ಬರಮಗೌಡ ಕರೇಗೌಡ ಈ ಹೆಸರು ಈ ಈ ಈ ಮನುಷ್ಯನ ಹೆಸರಲ್ಲಿ ಹೊಲನೇ ಇಲ್ಲ. ಇವನ ಹೆಸರಲ್ಲಿ ಫೋರ್ಜರಿ ಉತ್ತಾರ ಹುಟ್ಟಿಸಿ, ಜಮೀನೇ ಇಲ್ಲ ಇವನ ಹೆಸರಲ್ಲಿ, ಫೋರ್ಜರಿ ಉತ್ತಾರ ಹುಟ್ಟಿಸಿ ಸಂಬಂಧಪಟ್ಟ ಏಜೆನ್ಸಿಯವರು ಮತ್ತು ಡಿಪಾರ್ಟ್ಮೆಂಟ್ನವರು, ನೈಂಟಿ ಪರ್ಸೆಂಟ್ ಡಿಪಾರ್ಟ್ಮೆಂಟ್ನವರು ಡಿಪಾರ್ಟ್ಮೆಂಟ್ನವರು ಮತ್ತು ಏಜೆನ್ಸಿಯವರು ಕೂಡ್ಕೊಂಡು ಈ ಈ ಇವನ ಹೆಸರಲ್ಲಿ ಹೊಲನೇ ಇಲ್ಲ.
ಜಮೀನಿನೇ ಇಲ್ಲ.
ಹೊಲ ಇಲ್ಲದವನ ಹೆಸರಲ್ಲಿ ಇವರು ಡ್ರಿಪ್ ಹನಿ ನೀರಾವರಿ ಕೊಡ್ತಾರೆ. ಹೆಂಗೆ ಕೊಡ್ತಾರ? ಅದ ಒಬ್ಬ ರೈತ ಪ್ರಾಮಾಣಿಕತೆ ದುಡಿಯಂಥ ರೈತ ನನಗೆ ಮಾಡಿಕೊಡ್ರಿಯಪ್ಪ ಅಂತ ಇವ್ರು ಅಂಗಾಲಚ್ಚಿ ಕಾಲು ಬಿದ್ದು ಕೇಳಿದ್ರು ಸಹಿತ ಅವ್ನು ಒಳ ತಗೊಳಲ್ಲ. ಯಾಕೆ ಒಳ ತಗೊಳಲ್ಲ ಅಂದ್ರೆ ಅವ್ನು ನೇರವಾಗಿ ಡ್ರಿಪ್ ಮುಡ್ತೈತಿ, ಇವ್ರಿಗೆ ಇವ್ರ ಖಜಾನೆ ರೊಕ್ಕ ಬರಲ್ಲ. ಇವ್ರ ಸ ಇವ್ರ ಖಜಾನೆ ರೊಕ್ಕ ಬರಲ್ಲ ಸರ್, ಅವ್ನು ಡ್ರಿಪ್ ಮುಡ್ತೈತಿ. ಅದ್ರ ಸಂಬಂಧ ಇವರು ಯಾವ ರೈತರಿಗೆ ಮುಗ್ಧ ಕ್ಲಿಯರ್ ಇದ್ದ ರೈತ ಕೇಳ್ತಾರೆ, ಅವ್ರು ಯಾರಿಗೆ ಏನು ಕೊಡಲ್ಲ ರೀ, ಸಪ್ಲೈ ಮಾಡಲ್ಲ. ಇವ್ರು ಏನಿದ್ದು ಸರ್ ಅವರು ಫಿಫ್ಟಿ ಫಿಫ್ಟಿ ಡೀಲರು ಮತ್ತು ಡಿಪಾರ್ಟ್ಮೆಂಟ್ನವರು ಅನ್ನಂಗಿದ್ದಷ್ಟು ಒಳ ತಗೊಂತಾರೆ. ಇವ್ರು ರಾತ್ರಿ ಹತ್ತು ಗಂಟೆ ನಂತರ ವ್ಯವಹಾರ. ಈಗ ಈಗ ಸ ಹೊತ್ತು ಮುಳುಗಿ ಆರು ಏಳು ಗಂಟೆಗೆ ಆಫೀಸ್ ಕದ ಹಾಕ್ಬೇಕಲ್ಲ, ಇವ್ರು ಹತ್ತು ಹನ್ನೆರಡು ಕೂಡ ಆಫೀಸ್ ಚಾಲು ಇರ್ತವ್ರಿ. ಪ್ರತಿಯೊಂದು ಲಾಡ್ಜ್ನಾಗ ರೂಮ್ ಮಾಡ್ಕೊಂಡು ಬಿಲ್ ವ್ಯವಹಾರ ಮಾಡ್ತಾರೆ ಪೂರ್ತಿ.
Okay sir.
ನಾನು ಜೆ ಎಂ ರಾಜಶೇಖರ್ ಮಾತಾಡೋದು. ಇಲ್ಲಿ ನೀವೇನು ಈ ಕೇಸನ್ನು ನನ್ನ ಎದುರಿಗೆ ಇಟ್ಟಿದ್ದೀರಿ, ಇದು ನಿಜಕ್ಕೂ ಸಾರ್ವಜನಿಕ ಹಿತಾಸಕ್ತಿಗೆ ಒಳಗೊಂಡಿರುವಂತಹ ಒಂದು ವಿಷಯ ಆಗಿದೆ. ಇಲ್ಲಿ ಅಧಿಕಾರಿಗಳು ಒಬ್ಬ ಶೋಷಿತ ವರ್ಗಕ್ಕೆ ಅಂದರೆ ಒಂದು ವ್ಯವಸ್ಥಿತವಾಗಿ ಆರ್ಥಿಕ ವಿಷಯದಲ್ಲಿ ಮತ್ತು ಸಾರ್ವಜನಿಕ ಜೀವನದಲ್ಲಿ ಸಾಮಾಜಿಕವಾಗಿ ಅವರನ್ನು ಮೇಲೆತ್ತಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ ಕೃಷಿಯಿಂದ ಅವರು ಅಭಿವೃದ್ಧಿ ಹೊಂದಬೇಕು ಆರ್ಥಿಕವಾಗಿ, ಅವರು ಕೂಡ ಸ ನಾಲ್ಕು ಜನರಾಗೆ ಒಂದು ಉನ್ನತ ವರ್ಗಕ್ಕೆ ಅವರು ಸೇರ್ಪಡೆ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಸರ್ಕಾರ ಈ ಪಾರದರ್ಶಕ ಆಡಳಿತ ನೀತಿಯನ್ನು ಜಾರಿ ತಂದದ. ಸೊ ಅಂಥ ಒಂದು ವಿಷಯಗಳಲ್ಲಿ ಈ ಇಂಥ ಯೋಜನೆಗಳು ಸೇರ್ಪಡೆ ಆಗ್ತವೆ. ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಅಥವಾ ಆರೋಗ್ಯ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳಲ್ಲೂ ಕೂಡ ಸಾರ್ವಜನಿಕ ಹಿತಾಸಕ್ತಿಗೆ ಪೂರಕವಾಗಿ ಮತ್ತು ಶೋಷಣೆಗೊಳಪಟ್ಟ ಮತ್ತು ಆರ್ಥಿಕವಾಗಿ ತುಂಬ ಅಸಮಾನತೆಗೊಳಪಟ್ಟ ಒಂದು ಸಮುದಾಯವನ್ನು ಮೇಲೆತ್ತುವಂಥ ಕೆಲಸ ನಡೀತಾ ಇದೆ. ಸೊ ಅಂಥ ಒಂದು ಪ್ರಕರಣ ಇದು. ಇದು ಈ ಪ್ರಕರಣದಲ್ಲಿ ಈ ಕೃಷಿ ಭಾಗ್ಯ ಮತ್ತು ಹಸಿರು ಮನೆ ಯೋಜನೆಗಳ ಬಗ್ಗೆ ಒಂದು ನೀವು ಇಲ್ಲಿ ನನಗೆ ಒಂದು ಪ್ರಶ್ನೆ ಎತ್ತಿದ್ದೀರಿ. ಇವಾಗ ಈ ದಾಖಲೆಗಳನ್ನ ನೀವು ಕೊಟ್ಟ ತಕ್ಷಣ ನಾನು ನೋಡಿದ್ದೀನಿ. ಇವಾಗ ಇದ್ರ ಪ್ರಕಾರ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಇಲ್ಲಿ ನಿಭಾಯಿಸುವಲ್ಲಿ ಒಂದು ಲೋಪ ಮಾಡಿದ್ದಾರೆ ಅನ್ನುವಂಥದ್ದು ಎದ್ದು ಕಾಣಿಸ್ತಾ ಇದೆ. ಆಮೇಲೆ ಹಣಕಾಸಿನ ಯೋಜನೆಯನ್ನು ಕೂಡ ನಿರ್ವಹಿಸುವಲ್ಲಿ ಅವರ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನುವಂಥ ಕೂಡ ವ್ಯತ್ಯಾಸಗಳು ಕಂಡು ಬರ್ತವೆ. ಒಂದು ಒಂದು ಇಲ್ಲಿ ಇನ್ವಾಯ್ಸ್ಗಳು ಅಂದರೆ ಈ ಮಧ್ಯವರ್ತಿಗಳು ಅಥವಾ ಏಜೆಂಟ್ರು ಅಥವಾ ಈ ನಮ್ಮ ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಈ ಫಲಾನುಭವಿಗಳಿಗೆ ಒಂದು ಹಸಿರು ಮನೆ ಯೋಜನೆಯ ಒಂದು ಒಂದು ಏನೋ ಒಂದು ಟೆಂಟ್ ಇರುತ್ತೆ, ಆ ಟೆಂಟನ್ನು ನಿರ್ಮಾಣ ಮಾಡೋದಕ್ಕೆ ಬೇಕಾಗಿರುವಂತಹ ವಸ್ತುಗಳು ಯಾವ ರೀತಿಯ ಗುಣಮಟ್ಟವನ್ನು ಹೊಂದಿರಬೇಕು ಅನ್ನುವಂಥದ್ದು ಅಲ್ಲಿ ಹೇಳಲಾಗಿದೆ. ಸೊ ಹಾಗಾದರೆ ಅದು ನಿಜಕ್ಕೂ ಅದೇ ಗುಣಮಟ್ಟವನ್ನು ಹೊಂದಿದೆಯಾ ಅನ್ನುವಂಥದ್ದು ನಿಮ್ಮ ಪ್ರಶ್ನೆ. ಇವಾಗ ಈ ದಾಖಲೆಗಳನ್ನು ನೋಡಿದ್ರೆ ಆ ಥರ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡುಬರುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ಇವಾಗ ಏನಾಗ್ತಾ ಇದೆ ಅಂದರೆ ಎರಡು ಬಿಲ್ಲುಗಳನ್ನ ತಗೊಳ್ಳೋಣ. ಉದಾಹರಣೆಗೆ ಇಲ್ಲಿ ಯಾರು ಈ cash bill or credit bill ಅಂತ ಕೊಟ್ಟಿದ್ದಾರೆ. ಉದಾಹರಣೆಗೆ ಅದು ಬಸವೇಶ್ವರ ಫ್ಯಾಬ್ರಿಕೇಟರ್ಸ್ ಅಂತ ಇದೆ. ಸೊ ಇಲ್ಲಿ ಇವರು ಒಟ್ಟು ಅಮೌಂಟನ್ನು ಹದಿನಾಲ್ಕು ಲಕ್ಷದ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಅಂತ ಹೇಳ್ತಾರೆ. ನಿಮ್ಮ ಪ್ರಕಾರ ನೀವು ತಂದಿರುವಂಥ ದಾಖಲೆಗಳು ಅದನ್ನು ಹೇಳ್ತದೆ. ಆದರೆ ಈ ಇಲಾಖೆಯಲ್ಲಿ ಹೇಳೋ ಪ್ರಕಾರ ಒಟ್ಟು ಹದಿನೇಳು ಲಕ್ಷ ರೂಪಾಯಿಗಳನ್ನು ಅವರು ಖರ್ಚು ಮಾಡಬೇಕು. ಅಂದರೆ ರೈತರದ್ದು ಅಲ್ಲಿ ಅಮೌಂಟ್ ಸೇರುತ್ತೆ. ಸರ್ಕಾರ ನಮಗೆ ಸಹಾಯಧನವನ್ನು ಕೊಡಬೇಕಾಗಿರುವಂಥದ್ದೇನಿದೆ, ಬಂದ್ ನೋಡಿ. ಇಲ್ಲಿ ನೋಡಿ, ಸರ್ಕಾರದ ಸಹಾಯಧನ ಹದಿನೈದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಅಂತ ಇದೆ. ಆದರೆ ಇಲ್ಲಿ ಹದಿನೈದು ಲಕ್ಷ ರೂಪಾಯಿ ಮೂವತ್ತು ಸಾವಿರ ರೂಪಾಯಿನೇ ಇವರು ಸಹಾಯಧನವನ್ನು ಇಲ್ಲಿ ಮಂಜೂರು ಮಾಡ್ತಾರೆ. ಜೊತೆಗೆ ಇಲ್ಲಿ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗಳನ್ನು ರೈತರು ಜಮಾ ಮಾಡಬೇಕು ಅಂತ ಇದೆ. ಅಂದರೆ ಇದು ಒಟ್ಟು ಅಮೌಂಟು ಸರಿ ಸುಮಾರು ಎಕ್ಕಂ ದಹಂ ಶತಂ ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ ಹದಿನೇಳು ಲಕ್ಷ, ಒಂದು ಹದಿನೇಳು ಲಕ್ಷ ರೂಪಾಯಿಗಳನ್ನು ಇಲ್ಲಿ ಅವರು ಖರ್ಚು ಹಾಕ್ತಾರೆ. ಅಂದರೆ ಇಲ್ಲಿ ಕೊಟ್ಟಿರುವಂಥ ಇನ್ವಾಯ್ಸಿಗೂ ಇಲ್ಲಿ ಖರ್ಚು ಹಾಕಿರುವಂಥ ಸಹಾಯಧನಕ್ಕೂ ಅಜ ಗಜಾಂತರ ವ್ಯತ್ಯಾಸ ಕಂಡು ಬರ್ತಾ ಇದೆ. ಇಷ್ಟೇ ಅಲ್ಲ, ಈಗ ಉದಾಹರಣೆ ಇನ್ನೊಂದು ಹೇಳೋದಾದರೆ, ಒಂದು ಇಂಚ್ ಪೈಪು ಅಂತಂದರೆ ಸರಿ ಸುಮಾರು ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಎಮ್ ಎಮ್ ಅಂತ ಆಗುತ್ತೆ. ಈ ನಿಮ್ಮ ಈ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ಅವ್ರೇನು ಹೇಳ್ತಾರೆ, ಹೊಲದಲ್ಲಿ ನಾವು ಅಳವಡಿಸಿರುವಂತಹ ಒಂದು ಬೇಸಿಕ್ ಫೌಂಡೇಶನ್ ಪೈಪ್ ಅಂತ ಏನು ಹೇಳ್ತೀವಿ, ಆ ಪೈಪು ಅರವತ್ತು ಎಮ್ ಎಮ್ ಇದೆ ಅಂತ ಹೇಳ್ತಾರೆ ಇಲ್ಲಿ ಯಾರೋ ಸ್ಥಳ ಪರಿಶೀಲನೆ ಮಾಡುವಂಥ ಅಧಿಕಾರಿಗಳು. ಆದರೆ ಇನ್ವಾಯ್ಸ್ನಲ್ಲಿ ಮಧ್ಯವರ್ತಿ ಅವ್ರು ಹೇಳ್ತ್ಕೋತಾನೆ, ಎರಡು ಇಂಚಿನ ಪೈಪನ್ನು ನಾನು ಅಳವಡಿಸಿದ್ದೇನೆ ಅಂತ ಹೇಳ್ತಾನೆ. ಇಲ್ಲಿ ಅರ್ಥ ಇಷ್ಟೆ, ಇಲ್ಲಿ ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಅಂದರೆ ಎಮ್ ಎಮ್ ಅಂದರೆ ಒಂದು ಇಂಚ್ ಆಗುತ್ತೆ. ಎರಡು ಇಂಚು ಅವ ಪೂರೈಕೆ ಮಾಡಿದ್ರೆ ಎರಡು ಇಂಚು ಅಂತ ಹೇಳ್ತಾನೆ. ಸೊ ಹಾಗಾಗಿ ಈ ಎರಡು ಇಂಚಿನ ಪೈಪ್ ಅಂತ ಅಂದಾಗ ಅದು ಐವತ್ತು ಪಾಯಿಂಟ್ ಎಂಟು ಎಮ್ ಎಮ್ ಅಂತ ಆಗುತ್ತೆ. ಅಂದರೆ ರೌಂಡ್ ರೌಂಡಾಗಿ ನಾವು ಪರಿಗಣಿಸಿದಾಗ ಅದು ಐವತ್ತೊಂದು ಎಮ್ ಎಮ್ ಅಂತ ಆಗುತ್ತೆ. ಅಂದರೆ ಇನ್ವಾಯ್ಸ್ನಲ್ಲಿ ಹೇಳುವಂತಹ ಪೈಪಿನ ಒಂದು ಒಂದು ಅಳತೆರೆ ಬೇರೆ ಇರುತ್ತೆ. ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದಾಗ ಹಾಂ ಅರವತ್ತು ಎಮ್ ಎಮ್ ಇತ್ತು ಅಂತ ಹೇಳ್ತಾರೆ. ಹಾಗಾದರೆ ಒಂಬತ್ತು ಎಮ್ ಎಮ್ ಈ ಹೇಗೆ ದೊಡ್ಡದಾತು ಹೊಲಕ್ಕೆ ಹೋದ ತಕ್ಷಣ ಅಥವಾ ರೈತರ ಒಂದು ಜಮೀನಿಗೆ ಹೋದ ತಕ್ಷಣ ಅನ್ನುವಂಥದ್ದು ಇಲ್ಲಿ ತುಂಬ ಪ್ರಶ್ನಾರ್ಹ ಆಗ್ತದೆ. ಸೊ ಹಾಗಾಗಿ ಇಲ್ಲಿ ಒಂದು ಹಣಕಾಸಿನ ಅವ್ಯವಹಾರ ಎದ್ದು ಕಾಣಿಸ್ತಾ ಇದೆ. ಕರ್ತವ್ಯ ಲೋಪ, ಅಧಿಕಾರ ದುರುಪಯೋಗ, ಸರ್ಕಾರದ ಯೋಜನೆಗಳನ್ನು ನಾವು ಸರ್ಕಾರ ನಿಜಕ್ಕೂ ನಿಜವಾದ ಫಲಾನುಭವಿಗಳಿಗೆ ತಲುಪಿಸದೆ ಹೋದರೆ ಅದು ಆರ್ಥಿಕ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ. ಸರ್ಕಾರಿ ನೌಕರರು ಆ ಥರ ಮಾಡಬಾರ್ದು. ಭ್ರಷ್ಟಾಚಾರ ಅನ್ನುವಂಥದ್ದಕ್ಕೆ ನಾವು ಆಸ್ಪದ ಕೊಟ್ಟಾಗ ಈ ಥರ ಆಗುತ್ತೆ. ಆ ರೀತಿ ಆಗದಂಗೆ ಮಾಡಬೇಕು ಅನ್ನೋದಾದರೆ ಪ್ರಾಮಾಣಿಕವಾಗಿ ಆ ಕೆಲಸವನ್ನು ನಿರ್ವಹಣೆ ಮಾಡಬೇಕಾಗಿತ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ಮಾಹಿತಿ ಹಕ್ಕಿನಲ್ಲಿ ನೀವು ಸೈನ್ ಇವರು ಸಂಗ್ರಹ ಮಾಡಿಕೊಂಡು ಈ ರೀತಿ ದೂರನ್ನು ತಯಾರಿಸಿದ್ದಾರೆ. ಇಲ್ಲಿ ಒಟ್ಟು ನೋಡಿ ಮೂರು ಕೋಟಿ ಮೂವತ್ತಾರು ಲಕ್ಷ ಅರವತ್ತು ಸಾವಿರ ರೂಪಾಯಿಗಳ ಹಣ ದುರುಪಯೋಗ ಆಗಿದೆ ಅನ್ನುವಂಥದ್ದು ನಿಮ್ಮ ಒಂದು ತನಿಖೆಯಿಂದ ಅದು ಕಂಡು ಬಂದಿರೋದಿದೆ. ಇದು ಖಂಡಿತ ಇದು ತನಿಖೆಗೆ ಅರ್ಹ ಇದೆ. ಭ್ರಷ್ಟಾಚಾರ ಮಾಡಿದ ಯಾರೂ ಕೂಡ ಈ ಒಂದು ಶ ತಪ್ಪಿನಿಂದ ಶಿಕ್ಷೆ ಅನುಭವಿಸಲೇಬೇಕು, ಅನಿವಾರ್ಯ ಇದೆ. ಇನ್ನೊಂದಿದೆ ಒಂದು ತೀರ್ಪಿದೆ, ಸುಪ್ರೀಂ ಕೋರ್ಟಿನ ಒಂದು ತೀರ್ಪಿನ ಪ್ರಕಾರ ಅತ್ಯಲ್ಪ ಪ್ರಮಾಣದ ಹಣವನ್ನು ಕೂಡ ದುರುಪಯೋಗ ಮಾಡಿಕೊಂಡಿದ್ದಾನೆ ಒಬ್ಬ ಸರ್ವ ಸಾರ್ವಜನಿಕ ಸೇವೆಯಲ್ಲಿರುವಂಥ ಅಧಿಕಾರಿ ಅಂದರೆ ಆತನಿಗೆ ಕೊಡಬಹುದಾದ ಏಕೈಕ ಶಿಕ್ಷೆ ಅಂದರೆ ಅದು ಸೇವೆಯಿಂದ ವಜಾ ಮಾಡುವುದಂತಿದೆ. ಇದು ಈ ಪ್ರಕರಣ ಅದಕ್ಕೆ ತುಂಬ ಅರ್ಹವಾಗಿದೆ ಅಂತ ನಾನು ಅಂದ್ಕೋತೇನೆ. ಯಾಕಂದರೆ ಅದು ಏನು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ, ಅದಕ್ಕೆ ಈ ಈ ಕೇಸ್ ಮಾತ್ರ ತುಂಬ ಫಿಟ್ ಇದೆ ಅನ್ನುವಂಥದ್ದು ಎರಡನೇ ಮಾತೇ ಇಲ್ಲ. ಜೊತೆಗೆ ಈ ಏನು ದುರುಪಯೋಗ ಆಗಿರುವಂಥ ಹಣ ಇದೆ, ಈ ಹಣನೂ ಕೂಡ ಅಧಿಕಾರಿಗಳ ಜೇಬಿನಿಂದಲೇ ಸುಪ್ರೀಂ ಕೋರ್ಟ್ ಹೇಳುತ್ತೆ ಒಂದಷ್ಟು ಹಲವು ಪ್ರಕರಣಗಳಲ್ಲಿ. ಏನು ಹೇಳ್ತೈತಿ ಸುಪ್ರೀಂ ಕೋರ್ಟ್ ಅಂದರೆ, ಯಾರು ತಪ್ಪು ಮಾಡಿದಾರೋ ತಪ್ಪು ಮಾಡಿದವರ ಜೇಬಿನಿಂದಲೇ ಆ ಹಣ ಜಮಾ ಆಗಬೇಕು ಸರ್ಕಾರದ ಖಜಾನೆಗೆ ವಾಪಸ್ ಅನ್ನುವಂಥದ್ದು ನನ್ನದು ಕೂಡ ಅದೇ ಒಂದು ಅಭಿಪ್ರಾಯ. ಇಲ್ಲಿ ಶೋಷಿತ ಜನಕ್ಕೆ ಮತ್ತಷ್ಟು ಶೋಷಣೆಯನ್ನು ಸರ್ಕಾರಿ ಯೋಜನೆಗಳನ್ನು ಜಾರಿಗೊಳಿಸ್ಬೇಕಾದ ಅಧಿಕಾರಿಗಳೇ ಮಾಡ್ತಾರೆ ಅಂದರೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇದು ಸಾಮಾಜಿಕ ಸಮಾನ ಅಂದರೆ ಸಂವಿಧಾನದ ಒಂದು ಸಮಾನತೆಯ ಒಂದು ಏನು ಪರಿಚ್ಛೇದಗಳಿದಾವೆ ಅಥವಾ ನಮ್ಮ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಸಮಾನತೆ ಅಂತ ನಾವು ಏನು ಹೇಳ್ಕೊತಾ ಇದ್ದೀವಿ. ಸರ್ಕಾರ ಕೂಡ ಸಾಕಷ್ಟು ಹಣವನ್ನು ಶೋಷಿತರಿಗೆ, ಆರ್ಥಿಕವಾಗಿ ಹಿಂದುಳಿದವರ ಮೇಲೆತ್ತೋದಕ್ಕೆ ಬ ಸಾಕಷ್ಟು ಕೆಲಸ ಮಾಡ್ತಾಯಿದ್ರು ಕೂಡ ಇವರು ಸರ್ಕಾರಕ್ಕೇ ಈ ರೀತಿ ವಿಶ್ವಾಸದ್ರೋಹ ಮಾಡುವಂಥದ್ದನ್ನು ಆದಂಗೆ ಆಗಿದೆ. ಇದು ಆಗಿದೆ, ಇದು ಆದಂಗೆ ಆಗಿದೆ ಅಲ್ಲ, ಹಾಗೇ ಹೋಗಿದೆ. ಮತ್ತು ಇದು ಸರ್ಕಾರಕ್ಕೂ ಮಾಡುವಂಥ ಒಂದು ನಂಬಿಕೆ ದ್ರೋಹ. ಆ ಜನಕ್ಕೆ ಗೊತ್ತಿಲ್ಲ ಆ ಶೋಷಣೆಗೆ ಒಳಗಾದ ಆ ಫಲಾನುಭವಿಗಳಿಗೆ ಅಂತಂದರೆ ಆ ಫಲಾನುಭವಿಗಳಿಗೆ ತಪ್ಪು ಅಂತ ನಾನು ಅನ್ನೋಕ್ಕಾಗಲ್ಲ. ಯಾಕಂದರೆ ಅವರು ಇಲ್ಲಿ ಬಾಂಡ್ ಬರ್ಕೊಟ್ಟಿರ್ತಾರೆ. ಈ ನೀವು ನೀವು ತಂದಿರೋ ಪ್ರಕಾರ ಬಾಂಡ್ ಬರ್ಕೊಟ್ಟಾರ ಅವರು. ಇದರಲ್ಲಿ ಏನಾದರೂ ವ್ಯತ್ಯಯಗೊಂಡ್ರೆ, ಇದರಲ್ಲಿ ಏನೇ ಸಮಸ್ಯೆಗಳು ಕಂಡು ಬಂದರೆ ನಾವು ಇದನ್ನು ಈ ಟೆಂಟನ್ನು ನಾವು ತೆಗೆದು ನಮ್ಮ ಹೊಲದಿಂದ ಕಿತ್ತು ಹಾಕಿದರೆ ನಾವು ಈ ಅಲ್ಲಿ ಈ ಹಣವನ್ನು ವಾಪಸ್ ಬರ್ಸೋದಕ್ಕೆ ನಾವು ಬದ್ಧರಾಗಿರ್ತದೆ. ಪಾಪ ಅದರ ತಪ್ಪು ಅವ್ರದ್ದಲ್ಲ, ಅಧಿಕಾರಿಗಳು ತಪ್ಪು ಮಾಡಿರೋದ್ರಿಂದ ಅಧಿಕಾರಿಗಳು ಅವರನ್ನು ದಿಕ್ಕು ತಪ್ಪಿಸಿ ಈ ರೀತಿ ಮಾಡಿರೋದು ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ. ಆಮೇಲೆ ನೀವು ಇನ್ನೊಂದು ವಿಷಯವನ್ನು ಆಗಲೇ ಆಫ್ಲೈನಲ್ಲಿ ನನ್ನ ಮೂಲಕ ನನ್ನಲ್ಲಿ ಹೇಳಿದಾಗ ಒಂದು ಪ್ರಶ್ನೆ ಏನು ಉದ್ಭವ ಆಯಿತು ಅಂತಂದರೆ, ಏನು ರೈತರ ಅಕೌಂಟ್ಗಳಲ್ಲಿ ಐವತ್ತು ಸಾವಿರ ರೂಪಾಯಿಗಳನ್ನು ಉಳಿಸಿದ್ದಾರೆ ಈ ಒಂದು ಯೋಜನೆ ಅಡಿಯಲ್ಲಿ ಅಂತಂದು ಯಾಕೆ ಉಳಿಸಿದ್ರು ಅನ್ನುವಂಥದ್ದು ಕೂಡ ಇಲ್ಲಿ ಮೂಲಭೂತ ಪ್ರಶ್ನೆ. ಅದು ನಿಜಕ್ಕೂ ಇದು ಸರ್ಕಾರಕ್ಕೆ ಮಾಡುವಂಥ ನೇರವಾದ ದ್ರೋಹ ಅಂದರೆ ತಪ್ಪಾಗೋದಿಲ್ಲ, ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಕೂಡ ನನ್ನದು ಅಭಿ ಅಭಿಮತನೇ. ಈ ಥರ ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ಹೋರಾಟ ಮಾಡುವಂತಹ ಯಾರೂ ಕೂಡ ಇದನ್ನು ಹೌದು ಇದು ಸರಿ ಅಧಿಕಾರಿಗಳು ಮಾಡಿರೋದು ಅಂತ ಹೇಳೋದಿಲ್ಲ ಅಂತ ಹೇಳ್ತೇನೆ. ನಮಸ್ಕಾರ.